ಸ್ವಾಮಿ.
ನಾನು ನಿನಗೆ ಒಳ್ಳೇದು ಮಾಡ್ತಿದ್ದೆ, ನೀನು ನನಗೆ ಒಳ್ಳೇದು ಮಾಡ್ತಿದ್ದೀಯ.
ಏ, ಇದೇನ್ ಸ್ವಾಮಿ, ದೇವ್ ದೇವ್ರಿಗೆ ನಾವೇನ ಒಳ್ಳೆ ಮಗ ಸ್ವಾಮಿ, ದೇವ್ರು ದೇವ್ರ ಆಶೀರ್ವಾದ.
ನಿನ್ನ ಹತ್ರ ದುಡ್ಡು ನಿನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದೀನಾ?
ಆ ಇದೇನ್ ಸ್ವಾಮಿ ಇಂಥ ಶಾಪದ್ ಮಾತಾಡ್ತೀರ? ಇಲ್ಲ.
ಏಯ್, ನೀನು ಒಬ್ಬ ಗಂಡಸಾದವನು ಮನೆಯಲ್ಲಿ ಎಲ್ಲರೂ ತ ಸರಿ ತೂಗಿಸ್ಕೊಂಡು ಹೋಗೋದು ಕೆಪಾಸಿಟಿ ನಿನಗಿರಬೇಕು.
ನೋ. ಹಾ
ಅಷ್ಟು ಅಲ್ದಿದ ಮೇಲೆ ಒಬ್ಬ ಗಂಡಸು ಗಂಡಸೇ ಅಲ್ಲ ನೀನು, ಗೊತ್ತಾಯ್ತಾ?
ಹಾ
ನಿನ್ ಗೊತ್ತಾಯ್ತಾ?
ಆಯ್ತು ಸ್ವಾಮಿ.
ನಾ ನನ್ನ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಗೊತ್ತಾಯ್ತಾ?
ಹಾ
ನಿನ್ನ ಹೆಂಡ್ತಿ ನಿನ್ನ ಮಾತಿಗೆ ಬೆಲೆನೇ ಕೊಡಲ್ಲ. ನಿನ್ಗೆ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದರೆ ನಿನ್ನ ಹೆಂಡ್ತಿನ ಹೆಸರು ಹೇಳೋಕೆ ರೆಡಿ ಇಲ್ಲ.
ಇಲ್ಲ. ಆಯ್ತು ಸ್ವಾಮಿ.
ಏನಾಯ್ತು ಸ್ವಾಮಿ?
ಏನ್ ಸ್ವಾಮಿ, ಏನೋ ಇದು ಇಲ್ಲಿ ಹುಡುಗರೆಲ್ಲ ಇದು ಸೇರಿ ಎಂತದ ನಿಂತ್ಕೊಂಡ್ ಫೋಟೋಗಳು ತಕ್ಕಂತ ಅವ್ರೆ.
ಅಲ್ಲ, ನಿನಗೆ ನಿನ್ನ ಹೆಂಡ್ತಿನಾಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ.
ಹಾ
ನೀನೊಬ್ಬ ಗಂಡಸೇ ಅಲ್ಲ ನೀನು,
ಆಯ್ತು ಸ್ವಾಮಿ.
ಅಲ್ವಾ?
ಹ್ಞೂ
ಏನು ಏನು ಹೇಳಿದ್ರು ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಅಂತೀಯ. ಗಂಡಸೇ ಅಲ್ಲ ಅಂತ ಅಂದರು ಆಯ್ತು ಸ್ವಾಮಿ ಅಂತೀಯ. ನಿನಗೆ ನಿನ್ನ ಹೆಂಡ್ತಿನ ಮಕ್ಕಳನ್ನ ಅದ್ವಸ್ತಲ್ಲಿ ಮಡಿಕೊಳ್ಳೋಷ್ಟು ಕೆಪಾಸಿಟಿ ಇಲ್ವಾ ನಿನಗೆ?
ಹ್ಞೂ ಐತೆ ಸ್ವಾಮಿ.
ಏನೈತಿ ಮತ್ತೀಗ ನಿನ್ನ ಹೆಂಡ್ತಿ ನಾ ರಾತ್ರಿ ನನ್ನ ಹೆಸರು ಹೇಳು ಅಂದಿದ ತಕ್ಷಣ ಹೇಳಲಿಲ್ಲ.
ಸಾಂಬಾರು ಪಾತ್ರೆ ಎತ್ಕೊಂಬಂದವ್ರು ನೋಡಿ ಲೆಕ್ಕ ಹಾಕಿ.
ಅದೇನೇ ನಿನ್ನ ಬೆಲೆ ಏನು ಅಂತ ಗೊತ್ತಾಯ್ತು. ನಿನ್ನ ನಾಯಿಗಿರೋ ಬೆಲೆನೂ ನಿನಗೆ ಮನೆಯೊಳಗಿಲ್ಲ.
ಅದೇ ಇದೇ ಸ್ವಾಮಿ ನಮ್ದು, ಅದೇ ಯಾವ ಇದು ಬಟ್ಟೆ ಸುಟ್ಟಾಕೋದು, ಡ್ರಾಯರ್ ಸುಟ್ಟಾಕೋದು, ಲಲ್ಲಿ ಯಾವ ಇದು ಅಂತ ಅಷ್ಟೇ ಸ್ವಾಮಿ, ಇನ್ನೇನು ಇಲ್ಲ.
ಅದಕ್ಕೇನೆ ನಾನು ಹೇಳ್ತಿರೋದು, ಅಷ್ಟು ಮನೆಯಲ್ಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು.
ಹ್ಞೂ ಹ್ಞೂ ಸ್ವಾಮಿ.
ಅವ್ರ ಸವಾಸ ಎಲ್ಲ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ಯಾವನ್ ಯಾವಂತ ಸವಾಸ ಮಾಡ್ತಾರೆ. ಆ
ಅವ್ರುಗಳಿಗೆ ಫೋನ್ ಮಾಡಿ ಎಲ್ಲ ಹೇಳ್ಬಿಟ್ಟವ್ರ ಸ್ವಾಮಿ, ಹಿಂಗ್ ಹಿಂಗೆ ಮಾತಾಡ್ಬೇಕ ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರ. ಹಿಂಗ್ ಹಿಂಗೆ ಅವ್ರನ್ನ ಬಿಟ್ಟವ್ರೆ, ಇವ್ರನ್ನ ಬಿಟ್ಟ ಇವ್ರನ್ನ ಬಿಟ್ಟು ಎಲ್ಲ ಹೇಳ್ಯಾರಲ್ಲ.
ಹ್ಞೂ
ಮೂರ್ ಮೂರು ದೇವಸ್ಥಾನ ಅಲ್ಲಿ ಏನು
ನೀನ್ ನೀನು ಟವರ್ ಇರೋದ ಬಂದು ಮಾತಾಡು, ಕ್ಲೀನಾಗಿ ಕೇಳಿಸ್ತಾ ಇಲ್ಲ.
ಅಲ್ಲಿ ಜನ ಎಲ್ಲ ಕೇಳಿಸ್ಕೊಂತಾರ ಸ್ವಾಮಿ. ಅಲ್ಲಿ ಕಡೆ
ಏ ಜನ ನಿನ್ಗೆ ಒಳ್ಳೇದು ಮಾಡಲ್ಲ ಕಣಯ್ಯ ನಳಿಕೆ.
ಆ ಹುಡುಗರೆಲ್ಲ ಬಂದು ಎಲ್ಲ ಕೂಕಂತ ಹಿಂದಗಡೆ ಪಟಾಕಿ ಕೊಡು ಪಟಾಕಿ ಕೊಡು ಅಂತಾನ.
ಆಯ್ತಾ? ಈಗ ಅದಕ್ಕೆಲ್ಲ ನಾನು ಸರಿ ಮಾಡಿದ್ದೀನಿ ರಾತ್ರಿ.
ಹ್ಞೂ ಸ್ವಾಮಿ. ಹಾ
ತುಂಬ ಅದು ಒಂದು ಸ್ವಲ್ಪ ಗಾಢವಾಗಿತ್ತು ನಿಂದು.
ಹಾ ಆಯ್ತು ಸ್ವಾಮಿ.
ನಾಲ್ಕೈದು ನಾಲ್ಕೈದು ಜನದ್ದು ಸೇರಿಸ್ಕೊಂಡು ಮಾಡಿಸ್ಬಿಟ್ಟಿದ್ದಾರೆ.
ಹಾ
ಹೆಂಗೆ ಅಂತಂದರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರುಗಿ ಮನೆಗೆ ಬರಲೇಬಾರ್ದ, ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು,
ತಾಯಿನ ಬರೀ ಎಲ್ಲೋದ್ರು ಬರೀ. ಹಾ ಆಯ್ತು ಹೇಳಿ ಸ್ವಾಮಿ.
ಆ ಥರ ಮಾಡಿಸ್ಬಿಟ್ಟಿದ್ದಾರೆ ನಿನಗೆ.
ಹಾ
ನಾನು ಈಗೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ, ರಾತ್ರಿ ಎಲ್ಲ ಇದು ಮಾಡಿದ್ದೀನಿ.
ಹಾ
ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ, ಆಯಿತಾ?
ಹ್ಞೂ ಆಯ್ತು ಸ್ವಾಮಿ.
ಅದಕ್ಕೆ ನೀನ್ ಕಡ್ ನೀನಲ್ಲ ನಾನು ಮಾಡ್ಬೇಕಾಗಿರೋದು, ನೀನಲ್ಲ ಮಾಡ್ಬೇಕಾಗಿರೋದು, ಆಯ್ತಾ?
ನಾವಿನ್ನು ಮಗ ತೊಳ್ಕೊಂಡಿಲ್ಲ ಸ್ವಾಮಿ. ಹಾ ಆಯ್ತು ಆಯ್ತು ಸ್ವಾಮಿ.
ನಾನು ಮಾಡ್ತೀನಿ.
ಓ
ಮಾಡಿ ನಿನ್ನ ಮನೆಗೆ, ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡತಿಗೆ ಎಲ್ಲ ಸರಿ ಹೋಗೋ ಥರ ಎಲ್ಲ ಮಾಡಿ ಯಂತ್ರ ಮಾಡಿ ಇಕ್ಕಿದ್ದೀನಿ.
ಹ್ಮ್ ಹಾ
ನೀನು ಶುಕ್ರವಾರ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಐದು ಐದು ಗಂಟೆಯಿಂದ ಐದೂವರೆ ಒಳಗೆ ನೀನು ಇಲ್ಲಿರಬೇಕು.
ಓ ಆಯ್ತು ಸ್ವಾಮಿ.
ಎಲ್ಲಿ? ಶೃಂಗೇರಿ ಒಳಗೆ.
ಖಂಡಿತ ಶೃಂಗೇರಿ ದೇವಸ್ಥಾನಕ್ಕೆ ಮೊದಲನೇ ಪೂಜೆ, ನೀರು ಕುಡಿಯಲ್ಲ, ಏನು ಸ್ನಾನ ಮಾಡಿದವರು ಖಂಡಿತ ನೀವು ಮೈ ಮೇಲೆ ಬಟ್ಟೆನೇ ಹಾಕೊಂಡ್ ಬರ್ಬೇಡ್ರಿ ಅಂದ್ರೆ ಹಂಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ ಸ್ವಾಮಿ. ನಮ್ಗೇನು ಒಳ್ಳೇದಾಗಬೇಕು.
ಆ ಥರ ಪೂಜೆ ನಾನು ಮಾಡ್ಸಲ್ಲಪ್ಪ, ಮೈ ಮೇಲೆ ಪಟ್ಟೆ ಹಾಕೋಂಗಿಲ್ಲ,
ಅಲ್ಲ ಅಲ್ಲಲ್ಲ, ನಾವು ಅಷ್ಟು ಇಲ್ದಲೇ ಹೇಳ್ತಾ ಇದೀವಿ ಸ್ವಾಮಿ, ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ನಾನು.
ಗೊತ್ತಾಯ್ತಾ? ಶುಕ್ರವಾರ.
ತಡಿ, ನಮ್ಮ ಏನ್ ಏನ್ ಮಗ ಹ್ಞೂ ಮಾಟ ಮಂತ್ರ ಕಂಡೀಷನ್ ಅದಕ್ಕೆ ನಾ ಅಂದೆ.
ಹಲೋ,
ಹಾ ಅಲ್ಲ, ಅವರು ಎಷ್ಟು ಏನ್ ಏನೇ ನಮ್ಗೇನಕ್ಕೆ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರು ಕೇಳ್ತಾರಪ್ಪ.
ಏನಪ್ಪ
ಅವ್ರು ಪೂ ಈಗ ಪೂಜೆ ಇನ್ನೇನು ದೀಪ ಹಚ್ಚಾರ ಸ್ವಾಮಿ, ನಮ್ಮ ಮನೆಗೂ ಎಲ್ಲ ರೆಡಿ ಮಾಡ್ತಾರ ಪೂಜೆಗೆ.
ಅವ್ರು ಮಾಡಲಿ.
ಹಾ
ಹೇಳಿಲ್ವಾ? ನಿನ್ನ ಹೆಂಡತಿ ಅಪರೂಪಕ್ಕೆ ಅಮಾವಾಸ್ಯೆಗೆ ಪೌರ್ಣಮಿಗೆ ಒಂದು ಸ್ವಲ್ಪ ನೀರು ಇಕ್ಕೊಂಡು ಎರಡು ಕಜ್ಜಿ ಹಟ್ಟಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ.
ಹಾ
ಮನಸ್ಸಲ್ಲಿ ಭಕ್ತಿ ಇರಬೇಕು ನಿನ್ನಂಗೆ. ನೀನು ನೀನು ಯಾವ್ದಾನ ದೇವ್ರಿಗೆ ಏನು ಭಕ್ತಿಯಿಂದ ಅಡ್ಡ ಬೀಳ್ತೀಯ ನೋಡು, ಯಾವತ್ತನ ನಿನ್ನ ಹೆಂಡತಿ ಆ ಥರ ಬಿದ್ದಿದ್ದಾರಾ
ಆಯ್ತು. ಬಿದ್ದಿರೋದೇನು ಯಾವ ದೇವ್ರಿಗೂ ಬೀಳಲ್ಲ ಸ್ವಾಮಿ, ಯಾವ ದೇವ್ರಿಗೂ ನಮ್ ಜೊತೆಲಿ ಇರಲ್ಲ ಎಲ್ಲೂ.
ಅಲ್ವಾ?
ಹ್ಞೂ ಸ್ವಾಮಿ.
ಸ್ವಲ್ಪ ವ್ಯಾಪಾರ ಐತೆ, ಮೈಯಲ್ಲಿ ರಕ್ತ ಐತೆ ನಿನ್ನ ಹೆಂಡ್ತಿಗೆ, ಸ್ವಲ್ಪ ಆಡ್ತಾರೆ.
ಹಾ
ಒಂದು ಸ್ವಲ್ಪ ವಯಸ್ಸಾದ್ಮೇಲೆ ನಿನ್ನ ಹೆಂಡ್ತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬಬೇಕು ಅಂತ.
ಎಲ್ಲ ದೇವ್ರು ನೋಡ್ಕೇಬೇಕು ಸ್ವಾಮಿ ನಮ್ಮಲ್ಲಿ.
ನೀನೇ ಕರೆಕ್ಟಾಗಿ ಹೇಳು. ಅಲೋ, ಒಂದು ಸ್ವಲ್ಪ ಟವರ್ ಇರುತ್ತಾ ಬಂದು ಮಾತಾಡು.
ಹಾ ಹಾ ಆಯ್ತು ಸ್ವಾಮಿ.
ಹಲೋ,
ಹಾ ಕೇಳ್ತಾ ಇದೆ ಸ್ವಾಮಿ.
ಹಾಂ ಕೇಳ್ತೈತೆ. ನೀನು
ಹಾ ನೀನು
ಏಯ್ ಟವರ್ ಇರುತ್ತಾ ಬಂದರೆ ಒಂದು ಸ್ವಲ್ಪ ನನಗೆ ಕೆಲ್ಸಗಳಿದ್ದಾವೆ ಬೇರೆ ಬೇರೆ.
ಹಾ ನೀನು
ಅಲ್ಲ, ನೀನು ನಾನು ಹೇಳಿದ್ದು ಹೇಳ್ಬೇಡ.
ಹಾ
ನೀನು ಎಷ್ಟು ದಿವ್ಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯ?
ನಾನು ಇದು ನೀರ್ ಬಿಟ್ಟು ತಣ್ಣೀರ್ ಪಣ್ಣೀರ್ ಏನಾಗಿ ತರ ಮಾಡ್ತೀನಿ ಆಮೇಲೆ ಬಿಸಿನೀರು. ಈಗ ಒಂದ್ ಮೂರ್ನಾಲ್ಕು ಈಗ ಮಳೆ ಹಿಡ್ಕೊಂಡಾಗ್ಲಿಂದ ಒಂದ್ ಎರಡು ಮೂರು ದಿನಕ್ಕೆ ಮಾಡ್ತಾ ಇದ್ದೀನಿ.
ನೀನು ಹೆಂಡ್ತಿ ಎಷ್ಟು ದಿವ್ಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯ? ವಾರಕ್ಕೂ ಹದಿನೈದು ದಿವ್ಸಕ್ಕೆ ಮಾಡೋದಲ್ವಾ?
ಹೌದು ಸ್ವಾಮಿ.
ಹಾಂ, ಆ ಕೊಳಕು ಮೈ ಮಡಿಕೊಂಡು ದೇವ್ರಿಗೆ ಊದ್ಗಡ್ಡಿ ಹಚ್ಬಿಟ್ರೆ ನಿನ್ನ ಹೆಂಡ್ತಿ ಒಳ್ಳೇದು ಮಾಡ್ಬಿಡ್ತಾನ ದೇವರು.
ಹಾ ಇಲ್ಲ, ಮಾ ಸ್ವಚ್ಛ ಇದು ಇದು ಕಿತ್ತರೆ ಅಲ್ವ ಸ್ವಾಮಿ, ಪೈರು ಚೆನ್ನಾಗಿ ದಪ್ಪ ಆಗೋದು, ಪರಿಶುದ್ಧವಾಗಿದ್ರಲ್ಲ ದೇವ್ರ ಮನೆಗೆ ಬರೋದು.
ಈಗ ನೀನು ಹೆಂಡ್ತಿ ಕರೆಕ್ಟಾಗಿ ಹೇಳು, ಎಷ್ಟು ದಿವಸ ಎಷ್ಟು ದಿವ್ಸಕ್ಕೊಂದ್ಸರಿ ಸ್ನಾನ ಮಾಡೋದು?
ಇದು ಎಷ್ಟು ದಿನಕ್ಕೆ ಎಷ್ಟು ದಿನಕ್ಕಲ್ಲ ಮಗ ಸ್ನಾನ ಮಾಡೋದು ಮಗ? ಆ ಪೂಜೆ ಆತಾ?
ಹಲೋ
ಇದೇನ್ ಸ್ವಾಮಿ, ಅದೇ ಯಾಕೋ ಹಿಂಗೆ ಒಂದು ಮೂರ್ ದಿನಕ್ಕೆ ನಾಲ್ಕು ದಿನಕ್ಕೆ ಹಿಂಗೆ ರೇಗಾಡ್ತಲ್ಲ ಸ್ವಾಮಿ, ಒಂಥರ ಏನ್ ಮಾಡೋದು ಉಲ್ಟಾನೆ ಬರ್ತೈತೆ.
ರೇ, ನಾನು ಏನು ಕೇಳಿದ್ದು ನೀನು ನೀನು ಗೊತ್ತಿಲ್ವಾ? ನೀನು ಹೆಂಡ್ತಿ ಎಷ್ಟು ದಿವ್ಸಕ್ಕೊಂದ್ಸರಿ ನೀನು ಕಣ್ಣಾಗ ಸ್ನಾನ ಮಾಡೋದು?
ಓ,
ವಾರಕ್ಕೋ ಹದಿನೈದು ದಿವ್ಸಕ್ಕೋ?
ನನಗೆ ಕಂಡಂಗೆ ಎಂದ ಯಾವಾಗ ಮಾಡ್ಸ್ಕೊಂತ ನಾನು ನೋಡಕ್ ಹೋಗಿಲ್ಲ ಸ್ವಾಮಿ. ಒಟ್ನಾಗೆ ಶನಿವಾರ, ಆ ಶುಕ್ರವಾರ, ಆ
ಹಾಂ ಹಾಂ. ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ, ಸುಮ್ಮನೆ ಏನೋ ಮಾಡಬೇಕು, ಊದ್ಗಡ್ಡಿ ಹಚ್ಬೇಕು ಹಚ್ತಾರೆ, ಮನಸ್ಸಲ್ಲಿ ಭಕ್ತಿಯಿಂದ ಮಾಡಲ್ಲ.
ಹಾ
ನೀನು ಒಬ್ಬನೇ ಭಕ್ತಿಯಿಂದ ಮಾಡೋದು ಪೂಜೆ.
ಏನೋ ಸ್ವಾಮಿ, ನಾವಂತೂ ಏಯ್ ಸ್ವಾಮಿಯರವರು, ನೀನೇನು ಇದು ಬಾಯಿಗೆ ಬಂದಂಗೆ ಆಡ್ಬೇಡ. ನೀನ್ ಮಾಡಂಗಿದ್ರು ಮಾಡು, ನಿನಗ್ ಬಿಟ್ಟಿತ್ತದು. ಆ ಒಟ್ನಾಗೆ ಡೈಲಿ ಅದೇ ಊದ್ಗಡ್ಡೆ ಹಚ್ಚಿ ಅಂಗಡಿಗೆಲ್ಲ ಊದ್ಗಡ್ಡೆ ಹಚ್ತಾರೆ, ಆಮೇಲೆ ಬಾಗ್ಲಾಗೆ ಊದ್ಗಡ್ಡೆ ಹಚ್ತಾರೆ.
ಊದ್ಗಡ್ಡಿ ಹಚ್ಚಿದ ತಕ್ಷಣ ಎಲ್ಲ ಒಳ್ಳೆ ನಿಮ್ಮ ಭಕ್ತಿಯಿಂದ ಮಾಡಲ್ಲಪ್ಪ. ನಿಮ್ಮ ತಾಯಿ ಇದ್ದಾರೆ ನೋಡು, ಸಿದ್ದಮ್ಮ.
ಹ್ಞೂ ಸ್ವಾಮಿ,
ಸಿದ್ದಮ್ಮ ಅಲ್ವಾ ನಿಮ್ಮ ತಾಯಿ ಹೆಸರು?
ಇದು ಮೂರಕ್ಷರ.
ಹಾಂ, ಆ ನಿಮ್ಮ ತಾಯಿ ಕೈಲಿ ಪೂಜೆ ಮಾಡಿಸು ಹನ್ನೊಂದು ದಿವಸ.
ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ ಸ್ವಾಮಿ ತಾಯಿ.
ಬಂದ ಮೇಲೆ ನಿಮ್ಮ ಹೊಸ ಮನೆಗೆ ಹನ್ನೊಂದು ದಿವಸ ಪೂಜೆ ಮಾಡಿಸು.
ಹಾ
ಸುಮ್ಮನೆ ಹೊಸ್ಲು ಇಕ್ಸಿದ್ಯಾ?
ಹಾ ಆಯ್ ಆಯ್ ನಮ್ಮ ತಾಯಿಯರ್ ಕೇಳ ಸ್ವಾಮಿ.
ಹನ್ನೊಂದು ದಿವಸ ನಿಮ್ಮ ತಾಯಿಯರ ಕೈಲಿ
ಹಾ
ಹೊಸ ಮನೆ ಕಟ್ತಿದ್ದೀರಲ್ಲ, ಅಕ್ಷತೆ ಅರ್ಶಿನದಲ್ಲಿ ಅಕ್ಷತೆ ಮಾಡಿಸ್ಬಿಟ್ಟು ಊದ್ಗಡ್ಡಿ ಸುಮ್ಮನೆ ಬೆಳಗ್ಗೆ ಅಕ್ಷತೆ ಅದ್ರೊಳಗೆ ಮನೆಯೊಳಗೆ ಹಾಕ್ರಿ, ಅದು ಒಳ್ಳೇದಾಗುತ್ತೆ.
ಹಾ ಹಾ
ಆಮೇಲೆ ಆಮೇಲೆ ಹೊಸ್ಲಿಕ್ತಿರಲ್ಲ ಹೊಸ್ಲು,
ಅಕ್ಷ ಹಾ ಹ್ಞೂ ಸ್ವಾಮಿ,
ಆ ಹೊಸ್ಲಿಕ್ ಬೇಕಾದ್ರೆ ನಿಮ್ಮ ತಾಯಿ ಕೈಲಿ ಪೂಜೆ ಮಾಡಿಸು, ನಿನ್ನ ಹೆಂಡತಿ ಕೈಲಿ ಮಾಡಿಸ್ಬೇಡ.
ನಮ್ಮ ತಾಯಿ ಕೈಲಿ ಮಾಡ್ಸಂದ್ರ?
ಹಾಂ, ನಿಮ್ಮ ಹೆಂಡತಿ ಕೈಲಿ ಮಾಡಿಸ್ಬೇಡ.
ಯಾ ಇದು ಅದೇ ಈ ಬಾಗ್ ಬಾಗ್ ಬಾಗ್ಲು ಫ್ರಂಟ್ ಬಾಗ್ಲು ಇರ್ತೀವಲ್ಲ ಅವಾಗ ಸ್ವಾಮಿ?
ಹ್ಞೂ ರೀ, ಫ್ರಂಟ್ ಬ್ಯಾಕ್ ಲಿಕ್ಬೇಕಾದ್ರೆ ಹೊಸ್ಲಿಕ್ಬೇಕಾದ್ರೆ ಹೊಸ್ಲಿಗೆ ಪೂಜೆ ಮಾಡ್ತೀರಲ್ವಾ, ಅವಾಗ ನಿನ್ನ ಹೆಂಡತಿ ಕೈಲಿ ಪೂಜೆ ಮಾಡ್ಸಕ್ ಹೋಗ್ಬೇಡ, ನಿನಗೆ ಒಳ್ಳೇದಾಗಲ್ಲ, ಮನೆಗೆ ಶ್ರೇಯಸ್ ಸಿಗಲ್ಲ.
ಹಾ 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 ಆಯ್ತು ಸ್ವಾಮಿ, ನೀವು ಹೇಳ್ದಂಗೆ ಮಾಡ್ತೀನಿ.
ಯಾಕೆ ಹೇಳು?
ಅದೇ ಇದು ಮನಸ್ಸು ಪರಿಶುದ್ಧವಾಗಿಲ್ಲ, ಸ್ನಾನ ಮಾಡಲ್ಲ, ಆಮೇಲೆ ಬ್ರಷ್ ಹಲ್ ತಿಕ್ಕಲ್ಲ ಕ್ಲೀನಾಗಿ,
ಹಾಂ
ಕೊಳಕು ಮೈ ಅಂತ ಅಷ್ಟೇ ಸ್ವಾಮಿ ನನಗೆ ನನಗೆ ತಿಳಿದಿದ್ದು ಹೇಳಿದೆ.
ಹ್ಞೂ, ಕೊಳಕ್ ಮೈ ಭಕ್ತಿಯಿಂದ ಮಾಡಲ್ಲ, ಸುಮ್ಮನೆ ಕಾಟಾಚಾರ.
ಹಾ ಹಾ.